ನಮಸ್ತೆ ವೀಕ್ಷಕರೇ, ಸಮೃದ್ಧ ಅಲರ್ಟ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. Indian Space Research Organisation ISRO ಇಲ್ಲಿ ಖಾಲಿ ಇರುವಂತಹ ವಿವಿಧ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. Government of India, Department of Space, Indian Space Research Organisation, UR Rao Satellite Centre and ISRO Telemetry Tracking and Command Network, Bengaluru. ಇಲ್ಲಿ ಖಾಲಿ ಇರುವಂತಹ scientist, engineer SC, technical assistant, scientist assistant, library assistant, technician B, draughtsman B, cook, fireman A, heavy vehicle driver A ಹಾಗೂ ಲೈಟ್ ವೆಹಿಕಲ್ ಡ್ರೈವರ್ ಎ, ಈ ಎಲ್ಲ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿರುವಂತಹ ಹುದ್ದೆಯ ಮಾಹಿತಿಗಳನ್ನು ನಾವಿಲ್ಲಿ ನೋಡೋದಾದರೆ, ಸೈಂಟಿಸ್ಟ್ ಇಂಜಿನಿಯರ್ SC ಇದರಲ್ಲಿರುವಂತಹ ಹುದ್ದೆ ಮೆಕ್ಯಾನಿಕ್ಸ್. ಇಲ್ಲಿರುವಂತಹ ಒಟ್ಟು ಹುದ್ದೆಗಳು ಎರಡು. ಈ ಎರಡು ಹುದ್ದೆಗಳನ್ನು ಜನರಲ್ UR ಅಭ್ಯರ್ಥಿಗಳಿಗೆ ನೀಡಲಾಗಿದೆ. ಶೈಕ್ಷಣಿಕ ವಿದ್ಯಾರ್ಹತೆ: ಅಭ್ಯರ್ಥಿಯು ME, MTech ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಕನಿಷ್ಠ 60%ನ್ನು ಪಡೆದಿರಬೇಕು ಅಥವಾ BE, BTech ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಅದರಲ್ಲಿ ಕನಿಷ್ಠ 10ಕ್ಕೆ 6.5ರಷ್ಟು CGPA ಪಡೆದಿರಬೇಕು. ಆಯ್ಕೆ ವಿಧಾನ: written test, computer base exam ಮತ್ತು ಇಂಟರ್ವ್ಯೂ ನಡೆಸುವ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಡಿಸಿಪ್ಲಿನ್ ಫೀಲ್ಡ್ ಎರಡನೇದು ಮೆಟೀರಿಯಲ್ ಸೈನ್ಸ್. ಇಲ್ಲಿರುವಂತಹ ಒಟ್ಟು ಹುದ್ದೆ ಒಂದು. ಒಂದು ಹುದ್ದೆಯನ್ನು ಜನರಲ್ ಅಭ್ಯರ್ಥಿಗಳಿಗೆ ನೀಡಲಾಗಿದೆ. ಇರಬೇಕಾದಂತಹ ಶೈಕ್ಷಣಿಕ ವಿದ್ಯಾರ್ಹತೆ ME, MTech, MSc engineering ಪದವಿಯನ್ನು ಹೊಂದಿರಬೇಕು ಅಥವಾ ಅದಕ್ಕೆ ತತ್ಸಮಾನ ವಿದ್ಯಾರ್ಹತೆಯಾದ post graduate mechanical engineering, material science, meteorological engineering, meteorological and material engineering, polymer science and technology specialisation ಈ ಎಲ್ಲವುಗಳಲ್ಲಿ ಅಭ್ಯರ್ಥಿಯು ಪ್ರಥಮ ದರ್ಜೆಯಲ್ಲಿ ಪಾಸಾಗಿರಬೇಕು. ಆಯ್ಕೆ ವಿಧಾನ: ರಿಟನ್ ಟೆಸ್ಟ್ ಮತ್ತು ಕಂಪ್ಯೂಟರ್ ಬೇಸ್ ಜೊತೆಗೆ ಇಂಟರ್ವ್ಯೂ ನಡೆಸುವ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಡಿಸಿಪ್ಲಿನ್ ಫೀಲ್ಡ್ ಮೂರನೇದು ಮ್ಯಾಥಮೆಟಿಕ್ಸ್. ಇಲ್ಲಿರುವಂತಹ ಒಟ್ಟು ಹುದ್ದೆ ಒಂದು. ಈ ಒಂದು ಹುದ್ದೆಯನ್ನು ಜನರಲ್ ಅಭ್ಯರ್ಥಿಗಳಿಗೆ ನೀಡಲಾಗಿದೆ. ಶೈಕ್ಷಣಿಕ ವಿದ್ಯಾರ್ಹತೆ MSc ಅಥವಾ ಇಕ್ವಿವೆಲೆಂಟ್ ಪೋಸ್ಟ್ ಗ್ರಾಜ್ಯುಯೇಟ್ ಶಿಕ್ಷಣವನ್ನು ಹೊಂದಿರಬೇಕು. ಇನ್ನು ನಾಲ್ಕನೆಯದು ಫಿಸಿಕ್ಸ್. ಒಟ್ಟು ಹುದ್ದೆಗಳು ಒಂದು. ಒಂದು ಹುದ್ದೆಯನ್ನು ಜನರಲ್ ಅಭ್ಯರ್ಥಿಗಳಿಗೆ ನೀಡಲಾಗಿದೆ. ಶೈಕ್ಷಣಿಕ ವಿದ್ಯಾರ್ಹತೆ MSc ಅಥವಾ ತತ್ಸಮಾನ ಶಿಕ್ಷಣವನ್ನು ಹೊಂದಿರಬೇಕು. ಇನ್ನು ಎರಡನೇ ಹುದ್ದೆ ಟೆಕ್ನಿಷಿಯನ್ ಬಿ. ಇದರಲ್ಲಿ ಡಿಸಿಪ್ಲಿನ್ ಫೀಲ್ಡನ್ನು ನೋಡೋದಾದರೆ ಐದನೇದು electrician mechanic, technician power electronics systems, mechanic consumer electronic application, mechanic industrial electronics. ಇಲ್ಲಿರುವಂತಹ ಒಟ್ಟು ಹುದ್ದೆಗಳು 63. ಈ ಹುದ್ದೆಗಳಲ್ಲಿ ಜನರಲ್ ಅಭ್ಯರ್ಥಿಗಳಿಗೆ 28, OBC ಅಭ್ಯರ್ಥಿಗಳಿಗೆ 16, SC ಅಭ್ಯರ್ಥಿಗಳಿಗೆ 9, ST ಅಭ್ಯರ್ಥಿಗಳಿಗೆ 5, EWS ಅಭ್ಯರ್ಥಿಗಳಿಗೆ 5 ಹುದ್ದೆಯನ್ನು ನಿಗದಿಪಡಿಸಲಾಗಿದೆ. ಶೈಕ್ಷಣಿಕ ವಿದ್ಯಾರ್ಹತೆ: ಅಭ್ಯರ್ಥಿಯು SSLC ಅಥವಾ SSC ಅಥವಾ ಮ್ಯಾಟ್ರಿಕ್ಯುಲೇಷನ್ ಇದರಲ್ಲಿ ಯಾವುದಾದರೂ ಒಂದನ್ನು ಹೊಂದಿರಬೇಕು. ಜೊತೆಗೆ ITI, NTC ಅಥವಾ NAC ಶಿಕ್ಷಣವನ್ನು ಹೊಂದಿರಬೇಕು. ಆರನೇದು ಎಲೆಕ್ಟ್ರಿಕಲ್ ಅಥವಾ ಎಲೆಕ್ಟ್ರಾನಿಕ್. ಒಟ್ಟು ಹುದ್ದೆಗಳು 13. ಇದರಲ್ಲಿ ಜನರಲ್ ಅಭ್ಯರ್ಥಿಗಳಿಗೆ 5, OBC ಅಭ್ಯರ್ಥಿಗಳಿಗೆ 3, SC ಅಭ್ಯರ್ಥಿಗಳಿಗೆ 3, EWS ಅಭ್ಯರ್ಥಿಗಳಿಗೆ 2 ಹುದ್ದೆಯನ್ನು ನಿಗದಿಪಡಿಸಲಾಗಿದೆ. ವಿದ್ಯಾರ್ಹತೆ SSLC, SSC, matriculation ಯಾವುದಾದರೂ ಒಂದು ಶಿಕ್ಷಣವನ್ನು ಹೊಂದಿರಬೇಕು. ಜೊತೆಗೆ ITI, NTC ಅಥವಾ NAC ಶಿಕ್ಷಣವನ್ನು ಹೊಂದಿರಬೇಕು. ಇನ್ನು ಏಳನೇದು ಫೋಟೋಗ್ರಫಿ ಅಥವಾ ಡಿಜಿಟಲ್ ಫೋಟೋಗ್ರಫಿ. ಇಲ್ಲಿರುವಂತಹ ಒಟ್ಟು ಹುದ್ದೆಗಳು 5. ಅದರಲ್ಲಿ ಜನರಲ್ ಅಭ್ಯರ್ಥಿಗಳಿಗೆ 1, OBC ಅಭ್ಯರ್ಥಿಗಳಿಗೆ 1, SC ಅಭ್ಯರ್ಥಿಗಳಿಗೆ 1, ST ಅಭ್ಯರ್ಥಿಗಳಿಗೆ 1 ಮತ್ತು EWS ಅಭ್ಯರ್ಥಿಗಳಿಗೆ 1 ಹುದ್ದೆಯನ್ನು ನಿಗದಿಪಡಿಸಲಾಗಿದೆ. ಶೈಕ್ಷಣಿಕ ವಿದ್ಯಾರ್ಹತೆ SSLC, SSC ಅಥವಾ ಮ್ಯಾಟ್ರಿಕ್ಯುಲೇಷನ್ ಶಿಕ್ಷಣವನ್ನು ಹೊಂದಿರಬೇಕು. ಜೊತೆಗೆ ITI, NTC ಅಥವಾ NAC ಶಿಕ್ಷಣವನ್ನು ಹೊಂದಿರಬೇಕು. ಇನ್ನು ಎಂಟನೇದು ಫಿಟ್ಟರ್. ಇಲ್ಲಿರುವಂತಹ ಒಟ್ಟು ಹುದ್ದೆಗಳು 17. ಈ ಹುದ್ದೆಗಳನ್ನು ಜನರಲ್ ಅಭ್ಯರ್ಥಿಗಳಿಗೆ 6, OBC ಅಭ್ಯರ್ಥಿಗಳಿಗೆ 3, SC ಅಭ್ಯರ್ಥಿಗಳಿಗೆ 2, ST ಅಭ್ಯರ್ಥಿಗಳಿಗೆ 1 ಹಾಗೂ EWS ಅಭ್ಯರ್ಥಿಗಳಿಗೆ 1 ಹುದ್ದೆಯನ್ನು ನಿಗದಿಪಡಿಸಲಾಗಿದೆ. ಶೈಕ್ಷಣಿಕ ವಿದ್ಯಾರ್ಹತೆ SSLC ಅಥವಾ ತತ್ಸಮಾನ ಶಿಕ್ಷಣವನ್ನು ಹೊಂದಿರಬೇಕು. ITI, NTC ಅಥವಾ NAC ಶಿಕ್ಷಣವನ್ನು ಹೊಂದಿರಬೇಕು. ಇನ್ನು ಒಂಬತ್ತನೆಯದು ಪ್ಲಂಬರ್. ಒಟ್ಟು ಹುದ್ದೆಗಳು 3. ಇದರಲ್ಲಿ ಈ 3 ಹುದ್ದೆಗಳನ್ನು ಜನರಲ್ ಅಭ್ಯರ್ಥಿಗಳಿಗೆ ನೀಡಲಾಗಿದೆ. ಶೈಕ್ಷಣಿಕ ವಿದ್ಯಾರ್ಹತೆ SSLC, SSC ಅಥವಾ ಮ್ಯಾಟ್ರಿಕ್ಯುಲೇಷನ್ ಶಿಕ್ಷಣವನ್ನು ಹೊಂದಿರಬೇಕು. ಜೊತೆಗೆ ITI, NTC ಅಥವಾ NAC ಶಿಕ್ಷಣವನ್ನು ಹೊಂದಿರಬೇಕು. Refrigeration and AIR conditioning R&A/C. ಇಲ್ಲಿರುವಂತಹ ಒಟ್ಟು ಹುದ್ದೆಗಳು 11. ಇದರಲ್ಲಿ ಜನರಲ್ ಅಭ್ಯರ್ಥಿಗಳಿಗೆ 5, OBC ಅಭ್ಯರ್ಥಿಗಳಿಗೆ 4, SC ಅಭ್ಯರ್ಥಿಗಳಿಗೆ 1, EWS ಅಭ್ಯರ್ಥಿಗಳಿಗೆ 1 ಹುದ್ದೆಯನ್ನು ನೀಡಲಾಗಿದೆ. ಶೈಕ್ಷಣಿಕ ವಿದ್ಯಾರ್ಹತೆ SSLC, SSC, matriculation ಯಾವುದಾದರೊಂದನ್ನು ಹೊಂದಿರಬೇಕು. ಜೊತೆಗೆ ITI, NTC ಅಥವಾ NAC ಶಿಕ್ಷಣವನ್ನು ಹೊಂದಿರಬೇಕು. 11ನೇದು ಟರ್ನರ್. ಇಲ್ಲಿರುವಂತಹ ಒಟ್ಟು ಹುದ್ದೆಗಳು 2. ಆ 2 ಹುದ್ದೆಗಳನ್ನು ಜನರಲ್ ಅಭ್ಯರ್ಥಿಗಳಿಗೆ 1, SC ಅಭ್ಯರ್ಥಿಗಳಿಗೆ 1 ಹುದ್ದೆ ನೀಡಲಾಗಿದೆ. ಶೈಕ್ಷಣಿಕ ವಿದ್ಯಾರ್ಹತೆ SSC, SSLC ಅಥವಾ ಮ್ಯಾಟ್ರಿಕ್ಯುಲೇಷನ್ ಜೊತೆಗೆ ITI, NTC, NAC ಶಿಕ್ಷಣವನ್ನು ಹೊಂದಿರಬೇಕು. 12ನೇದು ಕಾರ್ಪೆಂಟರ್. ಇಲ್ಲಿರುವಂತಹ ಒಟ್ಟು ಹುದ್ದೆಗಳು 3. ಅದರಲ್ಲಿ OBC ಅಭ್ಯರ್ಥಿಗಳಿಗೆ 1, EWS ಅಭ್ಯರ್ಥಿಗಳಿಗೆ 1, SC ಅಭ್ಯರ್ಥಿಗಳಿಗೆ 1 ಹುದ್ದೆಯನ್ನು ನಿಗದಿಪಡಿಸಲಾಗಿದೆ. ಶಿಕ್ಷಣ SSLC, SSC ಅಥವಾ ಮ್ಯಾಟ್ರಿಕ್ಯುಲೇಷನ್ ಶಿಕ್ಷಣ ಆಗಿರಬೇಕು. ಜೊತೆಗೆ ITI ಅಥವಾ NTC ಅಥವಾ NAC ಶಿಕ್ಷಣ ಹೊಂದಿರಬೇಕು. 13ನೇದು ಮೋಟಾರ್ ವೆಹಿಕಲ್ ಮೆಕ್ಯಾನಿಕ್. ಒಟ್ಟು ಹುದ್ದೆಗಳು 2. ಆ 2 ಹುದ್ದೆಗಳಲ್ಲಿ ಜನರಲ್ ಅಭ್ಯರ್ಥಿಗಳಿಗೆ 1, OBC ಅಭ್ಯರ್ಥಿಗಳಿಗೆ 1 ಹುದ್ದೆಯನ್ನು ನಿಗದಿಪಡಿಸಲಾಗಿದೆ. ಶಿಕ್ಷಣ SSLC, SSC ಅಥವಾ ಮ್ಯಾಟ್ರಿಕ್ಯುಲೇಷನ್ ಯಾವುದಾದರೊಂದನ್ನು ಹೊಂದಿರಬೇಕು. ಜೊತೆಗೆ ITI, NTC ಅಥವಾ NAC ಶಿಕ್ಷಣವನ್ನು ಹೊಂದಿರಬೇಕು. 14 ಮೆಕ್ಯಾನಿಸ್ಟ್. ಒಟ್ಟು ಹುದ್ದೆಗಳು 5.
ಐದು ಹುದ್ದೆಗಳಲ್ಲಿ ಜನರಲ್ ಅಭ್ಯರ್ಥಿಗಳಿಗೆ ಮೂರು, OBC ಅಭ್ಯರ್ಥಿಗಳಿಗೆ ಒಂದು, SC ಅಭ್ಯರ್ಥಿಗಳಿಗೆ ಒಂದು ಹುದ್ದೆಯನ್ನು ನಿಗದಿಪಡಿಸಲಾಗಿದೆ. 15 ವೆಲ್ಡರ್, ಒಟ್ಟು ಹುದ್ದೆಗಳು ಎರಡು, ಅದರಲ್ಲಿ ಜನರಲ್ ಅಭ್ಯರ್ಥಿಗಳಿಗೆ ಎರಡು ಹುದ್ದೆಯನ್ನು ನಿಗದಿಪಡಿಸಲಾಗಿದೆ. ಇನ್ನು ಮುಂದಿನ ವಿಭಾಗ ಡ್ರೂಟ್ಸ್ ಮ್ಯಾನ್ ಬಿ, ಇದರಲ್ಲಿ ಹುದ್ದೆ ಸಂಖ್ಯೆ 16. ಡ್ರೂಟ್ಸ್ ಮ್ಯಾನ್ ಮೆಕ್ಯಾನಿಕಲ್, ಒಟ್ಟು ಹುದ್ದೆಗಳು 11, ಅವುಗಳನ್ನು ಜನರಲ್ ಅಭ್ಯರ್ಥಿಗಳಿಗೆ ಐದು, OBC ಅಭ್ಯರ್ಥಿಗಳಿಗೆ ಎರಡು, EWS ಅಭ್ಯರ್ಥಿಗಳಿಗೆ ಎರಡು, SC ಅಭ್ಯರ್ಥಿಗಳಿಗೆ ಒಂದು, ST ಅಭ್ಯರ್ಥಿಗಳಿಗೆ ಒಂದು ಹುದ್ದೆಯನ್ನು ನೀಡಲಾಗಿದೆ. 17ನೇದು ಟ್ರೂತ್ಸ್ಮ್ಯಾನ್ ಸಿವಿಲ್, ಒಟ್ಟು ಹುದ್ದೆಗಳು ಐದು, ಅದರಲ್ಲಿ ಜನರಲ್ ಅಭ್ಯರ್ಥಿಗಳಿಗೆ ಮೂರು ಹುದ್ದೆ, OBC ಅಭ್ಯರ್ಥಿಗಳಿಗೆ ಎರಡು ಹುದ್ದೆಯನ್ನು ನಿಗದಿಪಡಿಸಲಾಗಿದೆ. ಈ ಮೇಲೆ ತಿಳಿಸಲಾದಂತಹ ಎರಡು ಹುದ್ದೆಗಳಿಗೆ SSLC, SSC ಅಥವಾ ಮ್ಯಾಟ್ರಿಕ್ಯುಲೇಷನ್ ಶಿಕ್ಷಣ ಹೊಂದಿರಬೇಕು. ಜೊತೆಗೆ ITI, NTC ಅಥವಾ NAC ಶಿಕ್ಷಣವನ್ನು ಹೊಂದಿರಬೇಕು. ಈ ಎರಡು ಹುದ್ದೆಗಳಿಗೆ ಆಯ್ಕೆ ವಿಧಾನ written test, computer base exam ಮತ್ತು ಸ್ಕಿಲ್ ಟೆಸ್ಟ್ ನಡೆಸುವ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಮುಂದಿನ ಹುದ್ದೆ ಟೆಕ್ನಿಕಲ್ ಅಸಿಸ್ಟೆಂಟ್, ಅದರಲ್ಲಿ 18 ಎಲೆಕ್ಟ್ರಾನಿಕ್ಸ್, ಒಟ್ಟು ಹುದ್ದೆಗಳು 28, ಅದರಲ್ಲಿ UR ಅಭ್ಯರ್ಥಿಗಳಿಗೆ 11, OBC ಅಭ್ಯರ್ಥಿಗಳಿಗೆ 9, SC ಅಭ್ಯರ್ಥಿಗಳಿಗೆ 5, ST ಅಭ್ಯರ್ಥಿಗಳಿಗೆ 2, EWS ಅಭ್ಯರ್ಥಿಗಳಿಗೆ ಒಂದು ಹುದ್ದೆಯನ್ನು ನಿಗದಿಪಡಿಸಲಾಗಿದೆ. ಇನ್ನು 19ನೇದು ಕಂಪ್ಯೂಟರ್ ಸೈನ್ಸ್, ಒಟ್ಟು ಹುದ್ದೆಗಳು ಆರು, ಅದರಲ್ಲಿ ಜನರಲ್ ಅಭ್ಯರ್ಥಿಗಳಿಗೆ ನಾಲ್ಕು, SC ಅಭ್ಯರ್ಥಿಗಳಿಗೆ ಒಂದು, ST ಅಭ್ಯರ್ಥಿಗಳಿಗೆ ಒಂದು ಹುದ್ದೆಯನ್ನು ನಿಗದಿಪಡಿಸಲಾಗಿದೆ. 20 ಎಲೆಕ್ಟ್ರಿಕಲ್, ಒಟ್ಟು ಹುದ್ದೆಗಳು ಐದು, ಜನರಲ್ ಅಭ್ಯರ್ಥಿಗಳಿಗೆ ಒಂದು, OBC ಅಭ್ಯರ್ಥಿಗಳಿಗೆ ಮೂರು, EWS ಅಭ್ಯರ್ಥಿಗಳಿಗೆ ಒಂದು ಹುದ್ದೆಯನ್ನು ನಿಗದಿಪಡಿಸಲಾಗಿದೆ. 21 ಸಿವಿಲ್, ಒಟ್ಟು ಹುದ್ದೆಗಳು ನಾಲ್ಕು, ಅದರಲ್ಲಿ ಜನರಲ್ ಅಭ್ಯರ್ಥಿಗಳಿಗೆ ಎರಡು, OBC ಅಭ್ಯರ್ಥಿಗಳಿಗೆ ಒಂದು, EWS ಅಭ್ಯರ್ಥಿಗಳಿಗೆ ಒಂದು ಹುದ್ದೆಯನ್ನು ನಿಗದಿಪಡಿಸಲಾಗಿದೆ. 22 ಮೆಕ್ಯಾನಿಕಲ್, ಒಟ್ಟು ಹುದ್ದೆಗಳು 12, ಅದರಲ್ಲಿ ಜನರಲ್ ಅಭ್ಯರ್ಥಿಗಳಿಗೆ ಐದು, OBC ಅಭ್ಯರ್ಥಿಗಳಿಗೆ ಮೂರು, SC ಅಭ್ಯರ್ಥಿಗಳಿಗೆ ಎರಡು, EWS ಅಭ್ಯರ್ಥಿಗಳಿಗೆ ಎರಡು ಹುದ್ದೆಯನ್ನು ನಿಗದಿಪಡಿಸಲಾಗಿದೆ. ಈ ಟೆಕ್ನಿಕಲ್ ಅಸಿಸ್ಟೆಂಟ್ ಹುದ್ದೆಗಳ ಅಡಿಯಲ್ಲಿ ಬರುವಂತಹ ಎಲ್ಲ ಹುದ್ದೆಗಳಿಗೂ ಕೂಡ ಶೈಕ್ಷಣಿಕ ವಿದ್ಯಾರ್ಹತೆಯನ್ನು ನೋಡೋದಾದರೆ ಡಿಪ್ಲೊಮಾ ಇನ್ ಎಲೆಕ್ಟ್ರಾನಿಕ್ಸ್ ಶಿಕ್ಷಣವನ್ನು ಹೊಂದಿರಬೇಕು. ಈ ಎಲ್ಲ ಹುದ್ದೆಗಳಿಗೆ ಆಯ್ಕೆ ವಿಧಾನ written test, computer based exam ಜೊತೆಗೆ ಸ್ಕಿಲ್ ಟೆಸ್ಟ್ ನಡೆಸುವ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಇನ್ನು ಸೈಂಟಿಸ್ಟ್ ಅಸಿಸ್ಟೆಂಟ್, ಇಲ್ಲಿ ಇರುವಂತಹ ಹುದ್ದೆಗಳು ಮೊದಲನೇ ಹುದ್ದೆ ಕೆಮಿಸ್ಟ್ರಿ, ಇಲ್ಲಿರುವಂತಹ ಒಟ್ಟು ಹುದ್ದೆಗಳು ಎರಡು, ಅದರಲ್ಲಿ ಜನರಲ್ ಅಭ್ಯರ್ಥಿಗಳಿಗೆ ಒಂದು, ST ಅಭ್ಯರ್ಥಿಗಳಿಗೆ ಒಂದು ಹುದ್ದೆಯನ್ನು ನಿಗದಿಪಡಿಸಲಾಗಿದೆ. 24 ಫಿಸಿಕ್ಸ್, ಎರಡು ಹುದ್ದೆಗಳು, ಅದರಲ್ಲಿ ಜನರಲ್ ಅಭ್ಯರ್ಥಿಗಳಿಗೆ ಒಂದು, SC ಅಭ್ಯರ್ಥಿಗಳಿಗೆ ಒಂದು ಹುದ್ದೆಯನ್ನು ನೀಡಲಾಗಿದೆ. 25 ಅನಿಮೇಷನ್ ಆ್ಯಂಡ್ ಮಲ್ಟಿಮೀಡಿಯಾ, ಒಟ್ಟು ಹುದ್ದೆಗಳು ಒಂದು, ಅದನ್ನು ಜನರಲ್ ಅಭ್ಯರ್ಥಿಗಳಿಗೆ ನಿಗದಿಪಡಿಸಲಾಗಿದೆ. 28 ಮ್ಯಾಥಮೆಟಿಕ್ಸ್, ಒಟ್ಟು ಹುದ್ದೆಗಳು ಒಂದು, ಆ ಒಂದು ಹುದ್ದೆಯನ್ನು ಜನರಲ್ ಅಭ್ಯರ್ಥಿಗಳಿಗೆ ನೀಡಲಾಗಿದೆ. ಈ ಸೈಂಟಿಸ್ಟ್ ಅಸಿಸ್ಟೆಂಟ್ನ ಎಲ್ಲ ಹುದ್ದೆಗಳಿಗೂ ಕೂಡ ಶೈಕ್ಷಣಿಕ ವಿದ್ಯಾರ್ಹತೆಯನ್ನು ನೋಡೋದಾದರೆ ಅಭ್ಯರ್ಥಿಯು BSc ಶಿಕ್ಷಣವನ್ನು ಹೊಂದಿರಬೇಕಾಗಿರುತ್ತದೆ. ಆಯ್ಕೆ ವಿಧಾನವನ್ನು ನೋಡೋದಾದರೆ written test, computer based exam ಮತ್ತು ಸ್ಕಿಲ್ ಟೆಸ್ಟ್ ನಡೆಸುವ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಇನ್ನು ಮುಂದಿನದು ಲೈಬ್ರರಿ ಅಸಿಸ್ಟೆಂಟ್ 27 ಲೈಬ್ರರಿ ಅಸಿಸ್ಟೆಂಟ್. ಇಲ್ಲಿರುವಂತಹ ಒಟ್ಟು ಹುದ್ದೆಗಳು 1. ಆ ಒಂದು ಹುದ್ದೆಯನ್ನು ಜನರಲ್ ಅಭ್ಯರ್ಥಿಗಳಿಗೆ ನಿಗದಿಪಡಿಸಲಾಗಿದೆ. ಶೈಕ್ಷಣಿಕ ವಿದ್ಯಾರ್ಹತೆ: ಅಭ್ಯರ್ಥಿಯು ಲೈಬ್ರರಿ ಸೈನ್ಸ್ನಲ್ಲಿ ಮಾಸ್ಟರ್ ಡಿಗ್ರಿ ಶಿಕ್ಷಣವನ್ನು ಹೊಂದಿರಬೇಕು. ಆಯ್ಕೆ ವಿಧಾನ written test, computer base exam ಮತ್ತು ಸ್ಕಿಲ್ ಟೆಸ್ಟ್ ನಡೆಸುವ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಇನ್ನು ಮುಂದುವರೆದು 28 ಕುಕ್. ಇಲ್ಲಿರುವಂತಹ ಒಟ್ಟು ಹುದ್ದೆಗಳು 4. ಅವುಗಳನ್ನು ಜನರಲ್ ಅಭ್ಯರ್ಥಿಗಳಿಗೆ 2, OBC ಅಭ್ಯರ್ಥಿಗಳಿಗೆ 1, ST ಅಭ್ಯರ್ಥಿಗಳಿಗೆ 1 ನೀಡಲಾಗಿದೆ. ಶೈಕ್ಷಣಿಕ ವಿದ್ಯಾರ್ಹತೆ: ಅಭ್ಯರ್ಥಿಯು SSLC ಅಥವಾ ತತ್ಸಮಾನ ಶಿಕ್ಷಣವನ್ನು ಹೊಂದಿರಬೇಕು. ಆಯ್ಕೆ ವಿಧಾನ computer based exam, written test, skill test ನಡೆಸುವ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಮುಂದುವರೆದು ಫೈರ್ಮ್ಯಾನ್ 29 ಫೈರ್ಮ್ಯಾನ್. ಇಲ್ಲಿರುವಂತಹ ಒಟ್ಟು ಹುದ್ದೆಗಳು 3. ಆ 3 ಹುದ್ದೆಯನ್ನು ಜನರಲ್ ಅಭ್ಯರ್ಥಿಗಳಿಗೆ ನೀಡಲಾಗಿದೆ. ಶೈಕ್ಷಣಿಕ ವಿದ್ಯಾರ್ಹತೆ: ಅಭ್ಯರ್ಥಿಯು SSLC ಅಥವಾ ತತ್ಸಮಾನ ಶಿಕ್ಷಣವನ್ನು ಹೊಂದಿರಬೇಕು. ಜೊತೆಗೆ ಉತ್ತಮವಾದ ಫಿಸಿಕಲ್ ಫಿಟ್ನೆಸ್ಸನ್ನು ಹೊಂದಿರಬೇಕಾಗಿರುತ್ತದೆ. ಆಯ್ಕೆ ವಿಧಾನ written test, computer based test ಮತ್ತು ಸ್ಕಿಲ್ ಟೆಸ್ಟ್ ಜೊತೆಗೆ ಎಂಡೂರೆನ್ಸ್ ಟೆಸ್ಟ್ ನಡೆಸುವ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. 30 ಲೈಟ್ ವೆಹಿಕಲ್ ಡ್ರೈವರ್ ಎ. ಒಟ್ಟು ಹುದ್ದೆಗಳು 6. ಅದರಲ್ಲಿ ಜನರಲ್ ಅಭ್ಯರ್ಥಿಗಳಿಗೆ 4, EWS ಅಭ್ಯರ್ಥಿಗಳಿಗೆ 1, SC ಅಭ್ಯರ್ಥಿಗಳಿಗೆ 1 ಹುದ್ದೆಯನ್ನು ನಿಗದಿಪಡಿಸಲಾಗಿದೆ. ವಿದ್ಯಾರ್ಹತೆ SSLC ಅಥವಾ ತತ್ಸಮಾನ ಶಿಕ್ಷಣವನ್ನು ಹೊಂದಿರಬೇಕು. 3 ವರ್ಷದ ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕು. ಲೈಸೆನ್ಸನ್ನು ಹೊಂದಿರಬೇಕು. ಆಯ್ಕೆ ವಿಧಾನ written test, computer based test ಮತ್ತು ಸ್ಕಿಲ್ ಟೆಸ್ಟ್ ನಡೆಸುವ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. 31 ಹೆವಿ ವೆಹಿಕಲ್ ಡ್ರೈವರ್ ಎ. ಒಟ್ಟು ಹುದ್ದೆಗಳು 2. ಅದರಲ್ಲಿ ಜನರಲ್ ಅಭ್ಯರ್ಥಿಗಳಿಗೆ 1, SC ಅಭ್ಯರ್ಥಿಗಳಿಗೆ 1 ಹುದ್ದೆಯನ್ನು ನೀಡಲಾಗಿದೆ. ವಿದ್ಯಾರ್ಹತೆ SSLC, SSC ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಜೊತೆಗೆ 5 ವರ್ಷಗಳ ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕು ಮತ್ತು ಡ್ರೈವಿಂಗ್ ಲೈಸೆನ್ಸನ್ನು ಕೂಡ ಅಭ್ಯರ್ಥಿಯು ಹೊಂದಿರಬೇಕು. ಆಯ್ಕೆ ವಿಧಾನ written test, computer based test ಮತ್ತು ಸ್ಕಿಲ್ ಟೆಸ್ಟ್ ನಡೆಸುವ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಇನ್ನು ಈ ಎಲ್ಲ ಹುದ್ದೆಗಳಿಗೆ ನೀಡಲಾಗುವಂತಹ ವೇತನ ಮತ್ತು ವಯೋಮಿತಿಯನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಮೊದಲನೇ ಹುದ್ದೆ ಸೈಂಟಿಸ್ಟ್ ಇಂಜಿನಿಯರ್ SC. ಅಭ್ಯರ್ಥಿಯು ಕನಿಷ್ಠ 18 ಹಾಗೂ ಗರಿಷ್ಠ 30 ವರ್ಷವನ್ನು ಹೊಂದಿರಬೇಕಾಗಿರುತ್ತದೆ. ವೇತನ ಪ್ರತಿ ತಿಂಗಳು 56,100 ರೂಪಾಯಿ ವೇತನವನ್ನು ನೀಡಲಾಗುತ್ತದೆ. ಇನ್ನು ಎರಡನೇದು ಸೈಂಟಿಸ್ಟ್ ಇಂಜಿನಿಯರ್ SC. ವಯೋಮಿತಿ 18ರಿಂದ 28. ಇಲ್ಲಿ ನೀಡಲಾಗುವಂತಹ ವೇತನ 56,100 ರೂಪಾಯಿ ವೇತನವನ್ನು ಪ್ರತಿ ತಿಂಗಳು ನೀಡಲಾಗುತ್ತದೆ. ಇನ್ನು ನಾಲ್ಕನೇದು ಟೆಕ್ನಿಕಲ್ ಅಸಿಸ್ಟೆಂಟ್, ಐದನೇದು ಸೈಂಟಿಸ್ಟ್ ಅಸಿಸ್ಟೆಂಟ್, ಆರನೇದು ಲೈಬ್ರರಿ ಅಸಿಸ್ಟೆಂಟ್. ಈ ಎಲ್ಲ ಹುದ್ದೆಗಳಿಗೆ ವಯೋಮಿತಿ 18ರಿಂದ 35. ವೇತನ 44,900 ರೂಪಾಯಿ ಪ್ರತಿ ತಿಂಗಳು ವೇತನವನ್ನು ನೀಡಲಾಗುತ್ತದೆ. ಮುಂದುವರೆದು ಟೆಕ್ನಿಷಿಯನ್ ಬಿ ಮತ್ತು ಡ್ರೋತ್ಸ್ಮ್ಯಾನ್ ಬಿ ಈ ಎರಡು ಹುದ್ದೆಗಳಿಗೂ ಕೂಡ 18ರಿಂದ 35 ವಯಸ್ಸನ್ನು ನಿಗದಿಪಡಿಸಲಾಗಿದೆ. ವೇತನ 21,000 ರೂಪಾಯಿ ಪ್ರತಿ ತಿಂಗಳು ನೀಡಲಾಗುತ್ತದೆ. ಹಾಗೆ fireman A, cook, light vehicle driver A, heavy vehicle driver A ಈ ಎಲ್ಲ ಹುದ್ದೆಗಳಿಗೆ ಅಭ್ಯರ್ಥಿಯು ಕನಿಷ್ಠ 18 ವಯಸ್ಸನ್ನು ಹೊಂದಿರಬೇಕು. ಹಾಗೆ ಗರಿಷ್ಠ ಫೈರ್ಮ್ಯಾನ್ ಎ ಅಭ್ಯರ್ಥಿಗೆ ಗರಿಷ್ಠ 25, ಕುಕ್ ಅಭ್ಯರ್ಥಿಗೆ 35, ಡ್ರೈವರ್ ಹುದ್ದೆಯ ಅಭ್ಯರ್ಥಿಗೆ 35 ವಯಸ್ಸನ್ನು ನಿಗದಿಪಡಿಸಲಾಗಿದೆ. ಹಾಗೆ ವೇತನ ಈ ಎಲ್ಲ ಹುದ್ದೆಗಳಿಗೂ ಕೂಡ 29,900 ರೂಪಾಯಿ ವೇತನವನ್ನು ನೀಡಲಾಗುತ್ತದೆ. ಅರ್ಜಿ ಸಲ್ಲಿಸುವಂತಹ ವಿಧಾನವನ್ನು ನೋಡೋದಾದರೆ ಅಭ್ಯರ್ಥಿಯು ಈ ಎಲ್ಲ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದಂತಹ ಪ್ರಮುಖ ದಿನಾಂಕಗಳನ್ನು ನೋಡೋದಾದರೆ ಫೆಬ್ರವರಿ 10, 2024ರಿಂದ ಕೊನೆಯ ದಿನಾಂಕ ಮಾರ್ಚ್ 10, 2024ರವರೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಅರ್ಜಿ ಶುಲ್ಕವನ್ನು ನೋಡೋದಾದರೆ ಕೆಲವು ಹುದ್ದೆಗಳಿಗೆ 250 ರೂಪಾಯಿ, ಹಾಗೆ ಮತ್ತು ಕೆಲವು ಹುದ್ದೆಗಳಿಗೆ 750 ರೂಪಾಯಿಗಳ ಅರ್ಜಿ ಶುಲ್ಕವನ್ನು ನಿಗದಿಪಡಿಸಿದ್ದಾರೆ. ಇದಿಷ್ಟು ಇಸ್ರೋದಲ್ಲಿ ಖಾಲಿ ಇರುವಂತಹ ವಿವಿಧ ಹುದ್ದೆಗಳ ಮಾಹಿತಿಯಾಗಿತ್ತು. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥವರು ಅಥವಾ ಯಾವುದೇ ಆನ್ಲೈನ್ ಅರ್ಜಿಗಳನ್ನು ಸಲ್ಲಿಸುವಂಥವರು ನಮ್ಮನ್ನು ಸಂಪರ್ಕಿಸಬಹುದು. ನಮ್ಮ ದೂರವಾಣಿ ಸಂಖ್ಯೆ 9035592382. ಹಾಗೆ ಇಂತಹ ವಿಶೇಷ ಮಾಹಿತಿಗಾಗಿ ಸಮೃದ್ಧ ಅಲರ್ಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ವಿಶೇಷ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.